ಹೊಸದು ತಾರ್ ರಾಕ್ಸ್. ಏನು GKಗೆ ನಿಮಗೆ ಗಲಾಟೆ ಆಗೋಯ್ತಾ? ತಗೊಳ್ಳೋ ಟೈಮಲ್ಲಿ ಜೋಶಲ್ಲಿ ಏನೋ ಮ್ಯಾನ್ಯಲ್ ತೊಗೊಂಬಿಟ್ಟೆ ಗುರು. ಸ್ಟಾಕ್ ಬಂದಿರೋದ ಗುರು ಬ್ಲ್ಯಾಕ್ ಹೋಗ್ರೆ.
ಇಲ್ಲ ಗುರು, ಅದು ಹಾಕ್ಸಿರೋದು. Alexa hold my beer.
ನೀನೇ ಸೈಡ್ ಗಿಡ ಅನ್ನತ್ತೆ.
Good morning Karnataka. ನಾವಿವತ್ತಿದ್ದೀವಿ ಕನಕಪುರ ರೋಡ್. ಇವತ್ತೊಂದು ಒಳ್ಳೆ ಆಫ್ ರೋಡ್ ಸೆಷನ್ ಮಾಡೋಣ ಅಂದ್ಬಿಟ್ಟು ನಾನು ನಮ್ಮ ಬಾಯ್ಸ್ ಎಲ್ಲ ಬಂದಿದ್ದೀವಿ. 4 ಕಾರು, ನನ್ನ ತಾರು ಮತ್ತು ಇಲ್ಲಿ ನೋಡ್ತಾ ಇದ್ದೀರಾ ಹೊಸದು ತಾರ್ ರಾಕ್ಸ್ ನಮ್ಮ GK ಅವ್ರ ಕಸಿನ್ದು. ಹಿಂದೆ ಒಂದು ತಾರ್ ಕಾಣಿಸ್ತಾ ಇದೆ, ಸೇಮ್ 3 ಡೋರು. ನನ್ನ ಗಾಡಿ ಇಲ್ಲಿದೆ. ಆಮೇಲೆ ಒಂದು Jimny. Jimny Jimny, where is the Jimny? Jimny is there, over there. So boys ಎಲ್ಲ ಇಲ್ಲಿದ್ದಾರೆ, ಕ್ವಿಕ್ಕಾಗಿ ಮಾತಾಡ್ಸ್ಬಿಡೋಣ. ನಮ್ಮ ಜಾಕಿಗಾರು ಇಕ್ಕಡುನ್ನಾರು ಮಚ್ಚ ಮುಡ್ಕೋ ಹಂಗೆ. ಸೊ ಇಲ್ಲಿದ್ದಾರೆ ನಮ್ಮ ಭರತ್. ಏನು ಮಗ, ಲಾಂಗ್ ಟೈಮ್.
Long time.
So ಎಲ್ಲ ರೈಡಿಂಗ್ ಪಾರ್ಟ್ನರ್ಸೇ. ನಮ್ಮ ಗೆಳೆಯ ಇದ್ದಾನೆ, ಗೆಳೆಯ ತುಂಬ ಮಚ್ಚ. ಆ್ಯಕ್ಚುಲಿ ತುಂಬ ಜನ ಕೇಳ್ತಾ ಇರ್ತಾರೆ, ಏನು GKಗೆ ನಿಮಗೆ ಗಲಾಟೆ ಆಗೋಯ್ತಾ, ಎಲ್ಲೋ ಕಾಣಿಸ್ತಾ ಇಲ್ಲ, ಬ್ಲಾಗಲ್ಲಿ
ಏ ಫುಲ್ಲು ಗಲಾಟೆ.
Heavy heavy ಕಿರಿಕ್.
ಬರ್ತಾ ಇಲ್ಲ, ಎಲ್ಲ ಒಬ್ಬೊಬ್ಬರೇ ಹೋಗ್ತಾ ಇದ್ದೀರಾ, GK ಇಲ್ಲ ಎಲ್ಲ ಟೈಮು ಅಂತ. ಏನು ಸಮಾಚಾರ?
ಎಲ್ಲಿ ಇವನು ವೀಕ್ ಡೇಸ್ ಮಾಡ್ತಾನೆ, ನಾನು weekends free.
Corporate boy problems ಅಷ್ಟೇ, ಇನ್ನೇನಿಲ್ಲ.
Yeah so yeah I mean DVNs ಎಲ್ಲರಿಗೂ thank you.
ಬ್ಯುಸಿ ಇದ್ದಾನೆ ಹುಡುಗ ಮಚ್ಚ. ನೀವು
ನನಗೂ ಸಿಕ್ಕಾಪಟ್ಟೆ ಆ್ಯಕ್ಚುಲಿ ಮೆಸೇಜ್ ಮಾಡ್ತಿರ್ತಾರೆ, ನಿನ್ನೆನೂ ಎಲ್ಲೋ ಒಂದು ಸಣ್ಣ ರೈಡ್ ಹೋಗಿ ಬಂದೆ ಬ್ರೋ, ಎಲ್ಲಿ ಬ್ರೋ DV ಜೊತೆ ರೈಡೇ ಇಲ್ಲ ಅಂತ.
ಹಾಂ ಯಾಕೆ ಕಡೆ ಹೋಗ್ತಲ್ಲ ಅದು?
ಬಟ್ ಯಾ ಮಾಡೋಣ ಬೇಗ, probably soon.
Sure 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 sure.
Yeah
So ಇವರೆಲ್ಲ ಆ್ಯಕ್ಚುಲಿ GK friends ಅನ್ಕೊಂತೀನಿ, ಅವ್ರ ಕಸಿನ್ಸು.
ನನ್ನ ಇಬ್ರು ತಮ್ಮಂದಿರು, ಲಿಟಲ್ ಬ್ರದರ್ಸ್ ಮನ್ಪ್ರೀತ್ ತುಷಾರ್ ಅಂತ, ಇವ್ರ ಕಸಿನ್ಸ್ ಎಲ್ಲ.
ಮನ್ಪ್ರೀತು ತುಷಾರಾ? ಓಕೆ ಓಕೆ ಓಕೆ, ಅವ್ರ ಕಸಿನ್ಸ್ ಇವರಾ?
ಯಾ ಯಶಸ್ ಅಂಡ್ ಭರತ್.
ಓ okay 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 okay. So ಇವರು ಬ್ಲ್ಯಾಕ್ ತಾರ್ ಅನ್ಸುತ್ತಲ್ಲ ಅವರು, ನೀವು ಬ್ಲ್ಯಾಕ್ ತಾರು, ನೀವು ರಾಕ್ಸು, ಇವರು ಜಿಮ್ನಿ ನಮ್ಮ ಭರತ್. ಹೊಡೋಣ ಮಗ, ನಾನು let's go. So ನಾವಿವತ್ತು ಹೋಗ್ತಾ ಇರೋದು ಗಂಗಾಧರೇಶ್ವರ ಗುಡಿ ಬೆಟ್ಟ ಅಂದ್ಬಿಟ್ಟು. ನೀವು ನೋಡಿರ್ತೀರ 2023 ಮಾರ್ಚಲ್ಲಿ ನಾನೇ ಹೋಗಿದ್ದೆ. ಅಂದರೆ ನಾನು, ಹೇಮಂತು, ನಮ್ಮ ರಂಜನ್ ಮೂರು, ಎರಡು ರ್ಯಾಲಿ ಒಂದು ಎಕ್ಸ್ಪಲ್ಸ್ ಹೋಗಿದ್ವಿ. ಸೊ ಆ ವಿಡಿಯೋ ಇದೆ ಇನ್ನು ಇದರಲ್ಲಿ ನೋಡಿ. ಸೊ ಇವತ್ತು ಆಫ್ ರೋಡ್ ಕಾರ್ಸಲ್ಲಿ ಮಾಡ್ತಾ ಇದ್ದೀವಿ. ಮಾಮಚ್ಚ ನೀನೇ ಓಡಿಸು. Today is going to be one chill out boys off road session. ಸಿಕ್ಕಾಪಟ್ಟೆ ಟೈಮ್ ಆಯಿತು ಗುರು ನಾನು ಆಫ್ ರೋಡ್ ಮಾಡಿ. ದಬಗುಲಿ ಎಲ್ಲ ಅಲ್ಲಿ ಮಾಡಿದ್ದು ಲಾಸ್ಟ್ ಟೈಮು. ಬಟ್ then ನಾನು ಡೆಡಿಕೇಟೆಡ್ ಆಗಿ ಆಫ್ ರೋಡ್ಗೆ ಅಂತ ಎಲ್ಲೂ ತಾರನ್ನ ತೊಗೊಂಡು ಹೋಗಲ್ಲ ಯೂಶಲಿ, ಡೈಲಿ ಯೂಸ್ಗೆ ಅಷ್ಟೇ. ಬಟ್ ಲಡಾಖ್ ಒಂದ್ಸತಿ ಮಾಡಬೇಕು, ಲಡಾಖ್ ಸರ್ಕ್ಯೂಟ್ ಫುಲ್ ಸರ್ಕ್ಯೂಟ್ ಒಂದ್ಸತಿ ನಾನು ತಾರಲ್ಲಿ ಮಾಡಬೇಕು ಅಂತ ಭಾರಿ ಆಸೆ ಇದೆ. ನೋಡೋಣ ಅದು ಯಾವಾಗ ಆಗುತ್ತೆ ಅಂತ. ಈ ವರ್ಷ ಏಮ್ ಮಾಡ್ತಾ ಇದ್ದೀವಿ. Now that Ranjan has the Fortuner, ಒಂದು 3-4 ಫ್ಯಾಮಿಲಿ ಹೋಗೋ ಪ್ಲ್ಯಾನ್ಸ್ ಇದೆ. ಬಟ್ then ನೋಡಬೇಕು. ಇವಾಗ ನಮ್ಮ GK ಅವ್ರ ಕಸಿನ್ಸ್ ಬೇರೆ ರಾಕ್ಸ್ ತೊಗೊಂಡಿದ್ದಾರಾ. ಸೊ I think ಒಳ್ಳೆ ಸ್ಕ್ವಾಡ್ ಫಾರ್ಮ್ ಆಗ್ತಿದೆ ಅಲ್ಲ ಮಚ್ಚ ಆಫ್ ರೋಡ್ಗೆ.
ಹೌದೌದು, ಆಲ್ಮೋಸ್ಟ್ ಇಲ್ಲೇನೆ ಒಂದು ನಾಲ್ಕು ಗಾಡಿ ಇದೆ.
ಹಾಂ, ಭರತ್ತೂ ಜಿಮ್ನಿ ತೊಗೊಂಡಿದ್ದಾನೆ, ನಮ್ಗೆ ಗೊತ್ತಿಲ್ಲ. ಸೊ ರೆಗ್ಯುಲರಾಗಿ ಹೋಗಕ್ಕೆ ಶುರು ಮಾಡ್ತು ಅಂದರೆ, ಸೊ ತಾರ್ಗೆ ನಾನು ಅಪ್ಗ್ರೇಡ್ಸ್ ಮಾಡ್ತೀನಿ. ಜಸ್ಟ್ ನಾನು ಇಂಟೀರಿಯರ್ಸ್ ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ ಗಾಡಿಗೆ. ಯಾಕಂದರೆ ನಾನು ಆಫ್ ರೋಡ್ ಎಲ್ಲೂ ಜಾಸ್ತಿ ಯೂಸ್ ಮಾಡಲ್ಲ. ಪ್ಲಸ್ ಒಂದು ಸೆಟ್ ಟೈರ್ಸ್ ಹೋಗ್ಬಿಡ್ಲಿ, ಆಮೇಲೆ ಅಲಾಯ್ಸ್ ಹಾಕ್ಸೋಣ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಒಂದು ಸೆಟ್ ಟೈರ್ಸ್ ಫುಲ್ ಊಸ್ಟ್ ಆದಮೇಲೆ I think that will last about 35,000 to 40,000 kilometres ಬರುತ್ತೆ ಒಂದು ಸೆಟ್ಟು. ಇವಾಗ 20,000 ಓಡಿದೆ ಗಾಡಿ, ಇನ್ನೊಂದು 10-15 ಸಾವಿರ ಓಡಲಿ.
ಆಮೇಲಿಂದ ಒಳ್ಳೆ ಅಲಾಯ್ಸ್ ಹಾಕ್ಬಿಟ್ಟು, ಮ್ಯಾಚಿಂಗ್ ಅಲಾಯ್ಸು, ಆಮೇಲೆ ಫ್ರಂಟ್ ಬಂಪರ್ ಕಿಟ್ಟು ಎಲ್ಲ ಚೇಂಜ್ ಮಾಡಿಸ್ತೀನಿ, ಪ್ರತಿಯೊಂದು ಮಾಡಿಸ್ತೀನಿ. I am taking it slow. Main suspension change ಮಾಡಬೇಕು ತಾರಲ್ಲಿ. Here is the rocks, the rocks. So ಹಿಂದೆಯಿಂದ ನೋಡಿದ್ರೆ ರಾಕ್ಸು ನಮ್ಮ ತ್ರೀ ಡೋರ್ ಅಷ್ಟು ವಿಡ್ತ್ ಕಾಣಿಸಲ್ಲ. I think that something to do with the design. Roof section ಎಲ್ಲ ಸ್ವಲ್ಪ ತಿಕ್ ಮಾಡಿದ್ದಾರೆ. ರೇರ್ ಗ್ಲಾಸ್ ಎಲ್ಲ ಒಂಚೂರು ಚಿಕ್ಕದು ಮಾಡಿದ್ದಾರೆ ಡೈಮೆನ್ಷನಲ್ಲಿ. ವಿಡ್ತೆಲ್ಲ ಸೇಮೇ ಇದೆ, but then to look it look smaller than the three door. So ನಾನು ಯಾವಾಗಲೂ ಅನ್ಕೋತಾ ಇರ್ತೀನಿ, ತೊಗೊಳ್ಳೋ ಟೈಮಲ್ಲಿ ಜೋಶಲ್ಲಿ ಏನೋ ಮ್ಯಾನ್ಯಲ್ ತೊಗೊಂಬಿಟ್ಟೆ, ಈಗ ಆಟೋಮೆಟಿಕ್ ತೊಗೋಬೋದಿತ್ತಲ್ಲ ಗುರು, ಎಷ್ಟು ಆರಾಮಾಗಿರ್ತೈತೆ ಲೈಫು ಅಂತ. ಯಾಕಂದರೆ ನಾವೇನು ಹಾರ್ಡ್ ಕೋರ್ ಆಫ್ ರೋಡ್ ಎಲ್ಲೂ ಮಾಡಲ್ಲ, ನಮಗೆ ಕ್ಲಚ್ ಕಂಟ್ರೋಲ್ ಬೇಕು, ಗಾಡಿ ಮೇಲೆ ಕಂಟ್ರೋಲ್ ಬೇಕು ಅನ್ನೋದಕ್ಕೆ. ರೇರು ಏನು 1% ಮಾಡಿದ್ರೆ ಜಾಸ್ತಿ ನಾವು ದೊಡ್ಡ ವಿಷಯ ಆಫ್ ರೋಡ್ ಅಲ್ಲ ಮಚ್ಚ. In the entire life time that we own this car 1% ಮಾಡ್ಬೋದೇನೋ off road.
ಹೌದೌದು.
99% ನಾವು ಟಾರ್ಮ್ಯಾಕಲ್ಲೇ ಇರ್ತೀವಿ ಆ್ಯಂಡ್ ಸಿಟಿ ಒಳಗಡೆ ಜಾಸ್ತಿ ಇರ್ತೀವಿ.
ಸೊ ಬೇಸಿಕಲಿ SUVs ಎಲ್ಲ ಏನಂದ್ರೆ ನಿಮಗೆ ಥ್ರೋಸ್ ಎಲ್ಲ ತುಂಬಾ ಲಾಂಗ್ ಇರುತ್ತೆ ಅಂಡ್ ಕ್ಲಚ್ ಹಾರ್ಡ್ ಇರುತ್ತೆ. ಅಲ್ಲೆಲ್ಲ ಮ್ಯಾನ್ಯಲ್ ತಗೊಳ್ಳೋದ್ರಲ್ಲಿ ಇವಾಗ it doesn't make sense. Automatic is much better.
correct. Especially torque converter ಕೊಡೋ ಫೀಲು ನಮಗೇನೋ ಆ ಥರ ಶಿಫ್ಟ್ ಲಾಗೆಲ್ಲ ಏನು ಅನ್ಸೋದೇ ಇಲ್ಲ.
ಹೌದು ಹೌದು ಹೌದು.
ನಾನು ಫಾರ್ಚುನರ್ ಓಡಿಸ್ತಾ ಇದ್ನಲ್ಲ, ಅವಾಗಂತೂ ಸಖತ್ ಹಿಟ್ ಆಗೋಯ್ತು ನನಗೆ. ಆರಾಮಾಗಿ ನಾನು ಮ್ಯಾನ್ಯುಯಲ್ಲೇ ಇದು ಆಟೋಮೆಟಿಕೇ ತೊಗೋಬೋದಿತ್ತು ಅಂತ. ಯಾಕಂದರೆ ತಾರಲ್ಲೂ ಬರೋದು ಟಾರ್ಕ್ ಕನ್ವರ್ಟ್ರೇ. ಕ್ರೇಜಿ ಶಿಫ್ಟ್ಸ್ ಎಲ್ಲ. ಇದಾದರೂ ಎಷ್ಟೋ ಪರವಾಗಿಲ್ಲ ಆ್ಯಕ್ಚುಲಿ. ನಮ್ಮದು ಮಹೀಂದ್ರ ಕ್ಲಚ್ ಗೇರೆಲ್ಲ ಸ್ಮೂತ್ ಇದೆ, ಗೇರ್ ಥ್ರೋ ಕೂಡ ತುಂಬ ಲಾಂಗ್ ಇಲ್ಲ. ಬಟ್ ನನ್ನ ಕ್ರಿಸ್ಟ ಇದೆಯಲ್ಲ, ಯಪ್ಪ ಸ್ವಾಮಿ, ಅದನ್ನು ಓಡಿಸೋವಾಗಂತೂ ಟಾರ್ಚರ್ ಆಗ್ಬಿಡ್ತೈತೆ. ಆ ಗೇರ್ಗಳೆಲ್ಲ ಲಾಂಗ್ ಲಾಂಗು, ಪ್ಲಸ್ ಅದ್ರದ್ದು ಗಟ್ಟಿ ಒಂಥರ ಇನೋವಾ ಅದು ರಗ್ಗೆಡ್ ಫೀಲಿಂಗ್ ಒಂಥರ.
ತುಂಬಾ ರಗೆಡ್ ಗಾಡಿ ಅದು.
ಅದನ್ನ ಓಡಿಸ್ಬೇಕಂದ್ರೆ ಭಾರಿ ಟಾರ್ಚರ್ ಆಗ್ಬಿಡ್ತೈತೆ. ಅದಕ್ಕೆ ಮಚ್ಚ ಅದನ್ನೆಲ್ಲ ನಾವು ಹೋಗ್ಬೇಕಂದ್ರೆ ಫ್ಯಾಮಿಲಿ ಹೋದ್ರು ನಾನು ಓಡಿಸಲ್ಲ, ಡ್ರೈವರ್ನ ಹಾಕೊಂಡು ಹೋಗ್ಬಿಡ್ತೀರಿ.
ಹ್ಮ್ ಹ್ಮ್ ಹ್ಮ್. ಅದು ಬೆಟರ್ ಅದು. ಅದು ಆಕ್ಚುಲಿ ಒಂಥರ ರೇರ್ ಸೀಟ್ ಕಾರ್ ಅದು ಇನೋವಾ, not a driver's car.
ಅಯ್ಯೋ, ಇದನ್ನಾದ್ರು ಓಡಿಸ್ಬಿಡ್ಬೋದು. ಹೌದು ಹೌದು ಹೌದು, Centre seat ಕೂತ್ಕೊಳ್ಳೋದಕ್ಕೆ best ಅದು ಆ್ಯಕ್ಚುಲಿ.
Exactly. ಹೌದು ಹೌದು ಹೌದು
ಬಟ್ ಇದನ್ನ ಹೆಂಗೋ ಮ್ಯಾನೇಜ್ ಮಾಡ್ತಾ ಇದ್ದೀವಿ, ನೋಡೋಣ. ಬಟ್ ಆಟೋಮೆಟಿಕ್ ತೊಗೋಬೇಕಾಗಿತ್ತು ಅಂತ ತುಂಬ ಫೀಲ್ ಆಗುತ್ತೆ ಇವಾಗ.
ಹೌದು. ಅಂದ್ರೆ ನಾವು ತುಂಬಾ ಜನ ತಪ್ಪು ಮಾಡ್ತೀವಿ. ಇನ್ಫ್ಯಾಕ್ಟ್ ನಾನು ಅಷ್ಟೇ, ಇವಾಗ ಹೋಂಡಾ ಸಿಟಿಯಲ್ಲಿ ಓಡಿಸ್ಬೇಕಾದ್ರೆ ಆಟೋಮೆಟಿಕ್ ಇದ್ರೆ ಚೆನ್ನಾಗಿರೋದಲ್ಲ ಅಂತ ಅನ್ಸುತ್ತೆ.
ಹಾಂ,
ಅವಾಗೇನೋ ಜೋಶಲ್ಲಿ ಎಲ್ಲ ಮ್ಯಾನ್ಯುಯಲ್ ಪವರ್ ಜಾಸ್ತಿ ಔಟ್ಪುಟ್ ಬಂದ್ಬಿಡುತ್ತೆ, ಆ ಫೀಲಿಂಗ್ ಅಲ್ಲಿ ತಗೊಂಡ್ಬಿಟ್ಟು ಆಮೇಲೆ ರಿಗ್ರೆಟ್ ಮಾಡೋದು.
ಬಟ್ ಆ್ಯಕ್ಚುಲಿ ಇವಾಗ ಆಟೋಮೆಟಿಕ್ ಕಾರ್ಸ್ಗೆ ಮ್ಯಾನ್ಯುಯಲ್ಗಿಂತ ಜಾಸ್ತಿ ಪವರ್ ಕೊಡ್ತಾನೆ, ಯಾಕಂದರೆ ನಿಂಗೆ ಆ ಪವರ್ ಲಾಸ್ ಕವರ್ ಆಗಲಿ ಅಂತ ಅಲ್ವಾ?
ಹೌದೌದು, ಕಾಂಪನ್ಸೇಟ್ ಆಗುತ್ತೆ. ಹೌದು ಹೌದು.
ಹಾಂ, but automatic comes with its own this thing. First of all ನಿಮಗೆ ಪ್ಯೂರ್ ಆಫ್ ರೋಡಲ್ಲಿ ಕಂಟ್ರೋಲ್ ಇರಲ್ಲ ಗಾಡಿ ಮೇಲೆ, ಕ್ಲಚ್ ಬರ್ನೆಲ್ಲ ಜಾಸ್ತಿ ಬೇಗ ಬೇಗ ಆಗೋ ಚಾನ್ಸಸ್ ಇರುತ್ತೆ. ಪ್ಲಸ್ ನಿಮಗೆ ಕ್ಲಚ್ದು ಆ ಫೀಲ್ ಗೊತ್ತಾಗಲ್ಲ ನಿಮಗೆ, ಮೂವ್ ಮಾಡೋವಾಗೆಲ್ಲ ನಿಮಗೆ ನಿಮ್ಮ ಕಂಟ್ರೋಲ್ ಇರಲ್ಲ ಗಾಡಿ.
ಫೀಲ್ ಗೊತ್ತಾಗಲ್ಲ.
ಸುಮ್ಮನೆ ಗಾಡಿ ಹೆಂಗೆ ಹೇಳತ್ತೋ ಹಂಗೆ ಕೇಳಬೇಕಷ್ಟೇ. ಆಮೇಲೆ mileage is another issue. Mileage ನಿಮಗೆ ಎನಿ ಡೇ ನಿಮಗೆ 3 ಕಿಲೋಮೀಟರ್ಸ್ ಕಮ್ಮಿ ಬರುತ್ತೆ ಮ್ಯಾನ್ಯಲ್ ಕಂಪೇರ್ ಮಾಡಿದ್ರೆ.
ಹೌದು ಹೌದು ಹೌದು. ಮ್ಯಾನ್ಯಲ್
ಸೊ ನೀವು full life time of the car ತೊಗೊಂಡ್ರೆ ಫ್ಯೂಯಲಲ್ಲಿ ನೀವು ತುಂಬ ಸೇವ್ ಮಾಡಿರ್ತೀರ ಮ್ಯಾನ್ಯಲ್ ತೊಗೊಂಡ್ರೆ. ಬಟ್ then ಅದು ಕೊಡೋ ಕಂಫರ್ಟ್ಗೆ I think it's all worth it ಅನ್ಸ್ಬಿಡುತ್ತೆ ಒಂದೊಂದು ಸರಿ.
ಡೆಫಿನೆಟ್ಲಿ ಡೆಫಿನೆಟ್ಲಿ.
ಸುಮ್ಮನೆ ಆರಾಮಾಗಿ ತುಳ್ಕೊಂಡು ನೋಡಿ. ಇವಾಗ ಇವ್ನು ಒಂದು ಗೇರ್ ಒಂದು ಕೈ ಇದ್ರ ಮೇಲೆ ಇಕ್ಕೊಂಡು ಕೂತವನೆ ಗೇರ್ ಮೇಲೆ.
ಹೌದು ಹೌದು,
ಅದ್ರ ಬದಲು ಸುಮ್ಮನೆ ಆಮ್ರೆಸ್ಟ್ ಮೇಲೆ ಕುತ್ಕೊಂಡು ರಾಜನ್ ಥರ ಆರಾಮಾಗಿ ಹೋಗ್ತಾ ಇರ್ಬೋದಾ, ಟೆನ್ಷನೇ ಇಲ್ಲ. ಇವ್ನು ಫಾರ್ಚುನರ್ ಓಡಿಸ್ದಾಗಂತೂ ನಾನು ಫಿದಾನೇ ಆಗ್ಬಿಟ್ಟೆ ಗುರು ನಿಜಾಲು.
ಟ್ಯೂನಿಂಗ್ ಕ್ರೇಜಿ ಆಗಿದೆ ಅದರಲ್ಲಿ.
ಅದು ಟಾರ್ಕ್ ಕನ್ವರ್ಟ್ರು ಸಖತ್ತಾಗೈತೆ ಮಾತ್ರ. ಬಟ್ ಏನಂದರೆ ನಿಂಗೆ ಇಂಜಿನ್ ಹೈ RPM ಇರುತ್ತೆ ಯಾವಾಗಲೂ ಥರ ಅಂತ. ಸೊ ಮುಂದೆ ಹೋಗ್ತಾ ಇದೆಯಲ್ಲ ರಾಕ್ಸ್ ಕೂಡ ಅದೂ ಆಟೋಮ್ಯಾಟಿಕ್ಕು. ನೋಡೋಣ ಇವಾಗ ಚಾನ್ಸ್ ಸಿಕ್ಕಿದ್ರೆ ವಾಪಸ್ ಬರೋವಾಗ ಏನಾದರೂ ಟೆಸ್ಟ್ ಮಾಡ್ಬಿಟ್ಟು ನೋಡೋಣ. ನಾನು ರಾಕ್ಸ್ ಇಲ್ಲಿ ತನಕ ಓಡಿಸಿಲ್ಲ, ಟೆಸ್ಟ್ ಡ್ರೈವು ಇನ್ನೊಂದು ಮತ್ತೊಂದು ಏನೂ ಮಾಡಿಲ್ಲ. ಚೆನ್ನಾಗಿದೆ ಇವರು, ಮೋರ್ ಕನ್ವೀನಿಯೆಂಟ್ ಇದಕ್ಕೆ ಕಂಪೇರ್ ಮಾಡಿದ್ರೆ. ಇದು ಯಾವಾಗೂ ಬೈಸ್ಕೋಬೇಕು ಫ್ಯಾಮಿಲಿನಲ್ಲಿ, ಯಾವಾಗೂ ಸೀಟ್ ಹಿಂದಕ್ಕೆ ಹಾಕು ಹಿಂದಕ್ಕೆ ಹೋಗು, ಅದರೆಲ್ಲ ಪ್ರಾಬ್ಲಮ್ ಇಲ್ವಲ್ಲ. 2 extra doors.
Equipment ವೈಸನ್ನು ತುಂಬ ಚೆನ್ನಾಗಿದೆ ಅನ್ಸುತ್ತೆ ಅದು. ಅದೇನೋ ಎಲೆಕ್ಟ್ರಾನಿಕ್ ಬ್ರೇಕಿಂಗ್ ಡಿಫ್ರೆನ್ಷಿಯಲ್ ಏನೇನೋ ಕೊಟ್ಟಿದ್ದಾನೆ ಅದರಲ್ಲಿ.
ಓ ಹೌದೌದೌದೌದೌದು, ತುಂಬಾ ಇದಿದೆ. ಸನ್ ರೂಫ್ ಎಲ್ಲ ಇದೆ ಅನ್ಸುತ್ತಲ್ವ ಅದರಲ್ಲಿ?
ಸನ್ ರೂಫ್ ಇದೆ, ಸನ್ ರೂಫ್ ಇದೆ. If I am not wrong, ಹೌದು, ಅದ್ರಲ್ಲಿ 360 ಕ್ಯಾಮ್ರಾನು ಇದೆ, which is very helpful in off roading.
But heavy feature wise ಸಿಕ್ಕಾಪಟ್ಟೆ ಇದೆ. ಹೌದೌದೌದೌದೌದು, ಎಲ್ಲ ಮಹೀಂದ್ರದವ್ನು ಮಾತ್ರ ಹೆವಿ ಅಟ್ಯಾಕ್ ಮಾಡ್ತಾವನೆ.
ಸರಿಯಾಗಿ ಬಿಟ್ಟಿದ್ದಾನೆ.
ಹ್ಞೂ, ಎಲ್ಲ ಸೆಗ್ಮೆಂಟು ಕಾಂಕ್ವರ್ ಮಾಡ್ತಾವೆ. Electric, off road, SUV, crazy ಮಾತ್ರ.
ಸೆಡಾನ್ ಒಂದು ಬಿಟ್ಟಿದ್ದಾನೆ, ಸೆಡಾನ್ ಹ್ಯಾಚ್ ಬ್ಯಾಕ್ ಬಿಟ್ಟಿದ್ದಾನೆ.
ಸೆಡಾನ್ ಮುಂಚೆ ವೆರಿಟೋ ಇತ್ತು, ಇವಾಗ ಸೆಡಾನ್ ಒಂದು ಇಲ್ಲ ಅನ್ಸುತ್ತಲ್ಲ ಮಹೀಂದ್ರದಲ್ಲಿ.
ಯಾವುದು
ಸೆಡಾನೇ ಇಲ್ಲ ಆ್ಯಕ್ಚುಲಿ, ಹ್ಯಾಚ್ ಬ್ಯಾಕು ಇಲ್ಲ. ಹ್ಯಾಚ್ ಬ್ಯಾಕ್ ಇದೆ, ಅದು XUV TUV ಎಲ್ಲ ಇದೆಯಲ್ಲ ಮ್ಯಾಮ್, ಚಿಕ್ಕ ಚಿಕ್ಕದು XUV 300,
ಹ್ಯಾಚ್ ಬ್ಯಾಕ್ ಇಲ್ಲ ಅದು. It is not an hatchback ಮಗ, ಅದು ಕ್ರಾಸ್ ಓವರ್ ಥರನೇ, ಹ್ಯಾಚ್ ಬ್ಯಾಕ್ ಅಲ್ಲ ಅದು.
ಅದೊಂಥರ ಕ್ರಾಸ್ ಓವರ್ ಅನ್ಸುತ್ತಲ್ಲ. ಹಾಂ, ಬಟ್ ಪ್ರಾಪರ್ ಸೆಡಾನ್ ಅಂತೂ ಖಂಡಿತ ಇಲ್ಲ ಮಹೀಂದ್ರದಲ್ಲಿ.
ಹೌದು,
ಯಾವ್ದಾರ ಒಂದು ಫಾಸ್ಟ್ ಸೆಡಾನ್ ಮಾಡಬೇಕು. <laughs> ಬಟ್
ನೆಕ್ಸ್ಟ್ ಎಲೆಕ್ಟ್ರಿಕಲ್ ಯಾವ್ದಾದ್ರು ಮಾಡಿದ್ರೆ ಮಾಡ್ಬೋದು ಅವರು.
ಹಾಂ, ಏನೋ ಮಚ್ಚ ಕನಕಪುರ ರೋಡು ಹಿಂಗಾಗೋಗ್ಬಿಟ್ಟೈತೆ. ನಾನು ಆ್ಯಕ್ಚುಲಿ ಕನಕಪುರ ರೋಡಿಗೆ ಬಂದೇ ಇಲ್ಲ, ತುಂಬ ಟೈಮ್ ಆಗೋಯ್ತು. ಎಸ್ಪೆಷಲಿ ರೋಡ್ ಆದಮೇಲಂತೂ ಬಂದೇ ಇಲ್ಲ. ಯಾವುದೋ ಒಳ್ಳೆ ನಮ್ಮ ಪೆರಿಫೆರಲ್ ರಿಂಗ್ ರೋಡ್ ಥರ ಕಾಣಿಸ್ತಾ ಐತೆ, ಅಷ್ಟು ದೊಡ್ಡದಾಗಿ ಮಾಡ್ಬಿಟ್ಟವನೆ.
ಒಳ್ಳೆ ಸ್ಟ್ರೆಚ್ ಇದೆ.
ಸಖತ್ತಾಗಿದೆ ಆ್ಯಕ್ಚುಲಿ.
ಮುಂದೆ ಲೆಫ್ಟ್ ತಗೋಬೇಕು, ಒಂಚೂರು ಫಾಸ್ಟಾಗಿ.
ಹಾಂ, ಸೊ ನೋಡಿ ಇಲ್ಲಿ ಇವ್ರ ತಾರ್ದು ವೀಲ್ ಸಖತ್ತಾಗಿದೆ, ಗೋಲ್ಡು. ನನಗೂ ಅದೇ ಥರದ್ದು ಹಾಕ್ಸ್ಬೇಕಂತಲೇ ಇರೋದು. ಬ್ಲ್ಯಾಕ್ ವಿತ್ ಗೋಲ್ಡ್ ಸಖತ್ತಾಗಿರುತ್ತೆ. ಬಟ್ ನನಗೆ ಓವರ್ ಸೈಜ್ ಮಾಡೋಕ್ಕೆ ಇಷ್ಟ ಇಲ್ಲ. ಸೈಡ್ ಫುಲ್ಲು ಕೆಸರಾಗೋಗುತ್ತೆ, ಆಮೇಲೆ ಫ್ರಿಕ್ಷನ್ ಜಾಸ್ತಿ, ಮೈಲೇಜ್ ಕಮ್ಮಿ ಆಗುತ್ತೆ. ಲುಕ್ ಚೆನ್ನಾಗಿರ್ತಿಲ್ಲ ಅಂತಿಲ್ಲ, ಬಟ್ then ನನಗೇನೋ ನನ್ನ ಪ್ರಿಫರೆನ್ಸು ಅಷ್ಟು ಓವರ್ ಸೈಜ್ ಮಾಡೋದು ಅವಶ್ಯಕತೆ ಇಲ್ಲ ಅನಿಸುತ್ತೆ. 18 ಇಂಚಲ್ಲೇ ಆ ಥರದ್ದು ರಿಮ್ ಸಿಕ್ಬಿಟ್ರಂತೂ ಸಖತ್ತು. ಬಟ್ ಒಳ್ಳೆ ಲುಕ್ ಕೊಡ್ತಾಯಿದೆ ನೋಡಿ ಗಾಡಿ ಅದು ಗೋಲ್ಡು ಬ್ಲ್ಯಾಕಾಗೆ. ಸೊ ನಮ್ಮ GK ಮತ್ತು ಭರತು ಫ್ಯೂಲಿಂಗ್ ಮಾಡ್ತವ್ರೆ. Let's move. ಓ, ಹೊಸ ಗಾಡಿ ನಾವು ಕೊಡು ಅಂದ್ರೆ ಕೀ ಕೊಟ್ಟ ಅವಾಗ ನಂತರ ಇದೆ ಎಲೆಕ್ಟ್ರಿಕ್ಕು.
ಆಮೇಲೆ ತಿರ್ಗಾ ನೀನು ಹೆಂಗೆ ಇನ್ಫ್ಲೇಟ್ ಮಾಡ್ತೀಯಾ? ಇದೆಯಾ?
ನನ್ನ ಹತ್ರನೂ ಇದೆ.
ಒಂಚೂರು ಬೇಕಾಗತ್ತಲ್ಲ.
ಮಣ್ಣು ಇದನ್ನ ಚೆನ್ನಾಗಿ ಹಿಡಿಯುತ್ತೆ. ಫುಲ್ ಡೌನ್ ಮಾಡಲ್ಲ, ಇಲ್ಲ ಇಲ್ಲ, ಫುಲ್ ಡೌನ್ ಮಾಡಲ್ಲ, ಸ್ವಲ್ಪ. ಎತ್ತಾಕತ್ತೆ ಕಲ್ಲುಗಳಲ್ಲಿ.
ಕಲರ್ ಕಲರ್ ಗಾಡಿಗಳು ತಗೊಂಡ್ಬಂದಿದ್ದೀರಾ, ಜಾತ್ರೆ
Off road.
All ಸೆಟ್ಟಾ?
All set ma'am.
Ready ಗುರು. ಮೋಸ್ಟ್ಲಿ ಜಾನು ನಿನ್ ನೋಡ್ಕೊಂಡೆ ಕಾಪಿ ಮಾಡಿರ್ಬೇಕನ್ಸ DV ಅಂತ.
ಹೌದಲ್ಲ? ಓ, ಮಹೀಂದ್ರ ಅವ್ರು ಕಾಪಿ ಮಾಡಿರೋದು.
ಮಹೇಂದ್ರ ಅವ್ರು, ಯಾ.
ಜಾನ್ ಅಬ್ರಹಾಮ್ ಅವನಿಗೆ ಏನು JA ಅಂತ ಹಾಕಿದಾರ?
ಜೆ ಅಂತ.
ಜೆ ಅಂತ ಏನೋ ಬರ್ದಿದ್ರಲ್ಲ ಹೆಡ್ರೆಸ್ಟ್ ಹತ್ರ, ಕರೆಕ್ಟ್. ಕಸ್ಟಮ್.
ಅದು ಆಮೇಲೆ ಈ ಬ್ಯಾಡ್ಜಿಂಗ್ ಅಲ್ಲಿ
ಹಾಂ, specially made for John Abraham ಅಂತ ಬರ್ದಿದ್ದಾರೆ.
ಜಾನ್ ಅಬ್ರಹಾಮ್ ಅಂತ ಇದೆ.
ಮಚ, ಟೈರ್ ಪ್ರೆಷರ್ ಇಳಿಸಿರೋದಕ್ಕೆ ನೋಡೋ ಎಷ್ಟು ಸ್ಮೂತ್ ಆಗಿದೆ, ಎತ್ತೆ ಆಗ್ತಾ ಇಲ್ಲ. ನಾರ್ಮಲ್ ಪ್ರೆಷರ್ ಬಂದಿದ್ರೆ ಹೆಂಗೆ ಹಿಂಗೆ ಡಬ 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 ಅಂತ ಆಯ್ತು. ಒಳ್ಳೆ ಸೋಫಾ ಕುಷನಿಂಗ್ ಥರ ಬಂದ್ಬಿಡೈತು. ಆಫ್ ರೋಡಲ್ಲಿ ಆ್ಯಕ್ಚುಲಿ ಟೈರ್ ಪ್ರೆಷರ್ ಕಮ್ಮಿ ಇದ್ದರೆ ನಿಂಗೆ ಅಡ್ವಾಂಟೇಜು, ಟ್ರಾಕ್ಷನ್ನು ಚೆನ್ನಾಗಿ ಹಿಡಿಯುತ್ತೆ. ಎಸ್ಪೆಷಲಿ ಮಣ್ಣಲ್ಲಿ ನೋಡು, ಆ ಥರ ಇದರಲ್ಲಿ ಹಿಡಿಯುತ್ತೆ, ಕರೆಕ್ಟಾಗಿ ಕಚ್ಕೊಂಡ್ಬಿಡುತ್ತೆ. ಬಟ್ ತೀರಾ ಇಳಿಸಿದ್ರೆ ವಾಲ್ಸ್ ಡ್ಯಾಮೇಜ್ ಆಗಿಬಿಡುತ್ತೆ.
ಹೌದು, ರಿಮ್ಸು ಎಲ್ಲ. ವಾಲ್ಸು. ಪರವಾಗಿಲ್ಲ, ವೆದರ್ ಏನು ಅಷ್ಟು ಹಾರ್ಶ್ ಇಲ್ಲ ಇವತ್ತು.
ಹೌದು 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 ಹೌದು, ಪೀಸ್ ಆಗಿದೆ. ಅದರಲ್ಲಿ ಸ್ವಲ್ಪ ಓಹೋ, ಅಲ್ಲೋಡ ಮಚ್ಚ. ಟೂ ವೀಲಲ್ಲೇ ಹೊಡೆದಾಕತ್ ಮಚ್ಚಾಲೆ, ಫೋರ್ ವೀಲ್ಗೆಲ್ಲ ಹಾಕೊಳ್ಳೋ ಅವಶ್ಯಕತೆನೂ ಬರಲ್ಲ ನಮಗೆ. ಓಹೋ, ಓಯ್.
ಏನೋ ಇದು 2 ಅಡಿ ಇದೆಯಲ್ಲೋ.
ಹ್ಞೂ, ಕ್ರೇಜಿ. ಮೇಲೆ ಒಂದು ಕಡೆ ತುಂಬ ಸ್ಟೀಪ್ ಇದೆ.
ಚೆನ್ನಾಗಿದೆ ಇದು ಆ್ಯಕ್ಚುಲಿ ಟ್ರಯಲ್ಸು.
ಹ್ಞೂ, ಚೆನ್ನಾಗಿದೆ. ಬಟ್ ಬೇಗ ಆಗೋಗ್ಬಿಡುತ್ತೆ ಮ್ಯಾಮ್, ತುಂಬ ದೊಡ್ಡದೇನಿಲ್ಲ ಇದು.
ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮಾಡಿ ಎಳ್ದ ಅಂದರೆ ಮಗಂದು ಸರಿ ಹೊಡಿತೈತೆ. ಆಫ್ ಮಾಡೋಣ ರೀ. ಟ್ರಾಕ್ಷನ್ ಆಫ್ ಈಗ.
ತೊಗೊಂಬಿಡು ಅಷ್ಟೇ ಒಂದು ರಾಕ್ಸು.
ಸಾರಿ ಗೆಳೆಯ, ನೀನು ತಗೋಬೇಕು ನನ್ನ ಮಗನೇ, ನಮ್ಗೆ ಹೇಳೋದಲ್ಲ.
ತಗೊಳ್ಳೋಣ.
ನಮಗೆ ಸಾಕಿದೆ, ಕಷ್ಟನೋ ಸುಖನೋ ಲೋನ್ ಮುಗಿಯೋ ಗಂಟ ಇದೆ. ಪೀಸ್. ನೋಡು, 14 ಡಿಗ್ರೀಸ್ ಆಲ್ರೆಡಿ, 14 ಡಿಗ್ರೀಸಲ್ಲಿ ನಿಂತಿದ್ದೀವಿ ಇಂಕ್ಲೈನ್.
ಹೇ ತಡಿ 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 ಮಚ್ಚ, ಕ್ರೇಜಿ ಆಗಿದೆ, ಹಂಗೆ ಇರು ನಿಮಿಷ. ಹಾಂ ಹೋಗು. ಏಯ್ ಏಯ್, ಬ್ರೇಕ್ ಹಾಕ್ ಬ್ರೇಕ್ ಹಾಕ್ ಬ್ರೇಕ್ ಹಾಕ್. ಫಕ್.
ನ್ಯೂಟ್ರಲ್ ಹಾಕಿದ್ದೀನಿ.
ಹಾಂ ಹಾಂ, ಕ್ರೇಜಿ ಮಚ್ಚ.
ಆಗೋಯ್ತು ಅಷ್ಟೇನಾ?
ಅಷ್ಟೇ ಮಾಮ, ಬಂದ್ಬಿಡ್ತು.
ಓ, ಇದೇ ದೇವಸ್ಥಾನನಾ?
ಹ್ಞೂ, ದೇವಸ್ಥಾನ ಗಂಗಾಧರೇಶ್ವರ.
ಏನೇನು ದೇವಸ್ಥಾನ ಏನಿದು?
ಗುರು, ಸ್ಟಾಕ್ ಬಂದಿರೋದ ಗುರು ಬ್ಲ್ಯಾಕ್ ಗ್ರೇ?
ಇಲ್ಲ ಗುರು, ಅದು ಹಾಕ್ಸಿರೋದು.
ಸಮಾಧಾನ. ಒಳಗೆ ಕಂಫರ್ಟ್ ಆಗಿದೆ ನೋಡೋಣ. ರೇರ್ ಡೈರು ನಮ್ಮ ಗೆಳೆಯ ಹೇಳ್ತಾ ಇದ್ದ ತುಂಬ ಚಿಕ್ಕದಾಗಿ ಕೊಟ್ಟವನೆ ಅಂತ. ಡ್ರೈವರ್ ಸೀಟು ಇರೋ, ಫಸ್ಟು ಡ್ರೈವರ್ ಸೀಟ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಓ, ಕರೆಕ್ಟಾಗೈತೆ. ಹ್ಞೂ, ಇದಕ್ಕೆ ಎಲೆಕ್ಟ್ರಿಕ್ ಇದು, ಕ್ರೇಜಿ.
ಮಚ್ಚ, ಬಟ್ ಇನ್ನೊಂದು ಏನ್ ಗೊತ್ತಾ, ನೀನ್ ಇವಾಗ ಅಲ್ಲ ಮಾಮ್, ನೀನ್ ಸೀಟ್ ಹಿಂದೆ ಮುಂದೆ ಹಾಕೊಳ್ಳೋಕೆ ಅದನ್ನ ಆಕ್ಸೆಸ್ ಮಾಡಿ ಇವಾಗ.
ಹಾಂ, ಹಾಕು. ಹಾಂ, ಸ್ವಲ್ಪ ಕ್ರ್ಯಾಂಪ್ ಇದೆ ಕೈ ಒಳ ಅಲ್ಲೇ ನಮಗಾಗುತ್ತೆ. ನಿನ್ನ ಕೈ ದಪ್ಪ ಇದೆ, ನಿಂದು ಹೋಗ್ತಾ ಇಲ್ಲ ಒಳಗಡೆ.
ಏಯ್, ನಂದು ಏನ್ ದಪ್ಪ ಇದೆ ಮಾಮ್.
ಬಟ್ ಇದು ಹ್ಯಾಂಡಲ್ ಕೊಟ್ಟಿದ್ದಾನೆ ಮಾಮ್, ಪರವಾಗಿಲ್ಲ ಗುರು, not bad, ಹತ್ಬೋದು ಆರಾಮಾಗಿ.
ಹಾ, ಈಗ
ಇಲ್ಲ, ಕರೆಕ್ಟಾಗಿದೆ ಆ್ಯಕ್ಚುಲಿ, ಪರವಾಗಿಲ್ಲ.
ಡೋರ್ ಅಂತಾರ ನೋಡಿ, ಫುಲ್ ಓಪನ್ ಆಗುತ್ತೆ ಸ್ಟ್ರೈಟ್ ಆಗಿ 90 ಡಿಗ್ರಿ.
ಹ್ಞೂ, ಅಲ್ಲ, ಫುಲ್ ಓಪನ್ ಆಗುತ್ತೆ.
90 ಡಿಗ್ರೀಸ್, ಬಟ್ ಸ್ಟಿಲ್ ಇಲ್ಲಿ ಸ್ವಲ್ಪ ಅಬ್ಸ್ಟ್ರಕ್ಟ್ ಅನ್ಸೋದು ನೋಡು.
ಇದೇನಾದರೂ ಇಲ್ಲಿ ಬಂದು ಕ್ಲೋಸ್ ಆಗಿದ್ರೆ ಭಾರಿ ಹಿಂಸೆ ಆಗ್ಬಿಡೋದು.
ಇನ್ನ ಹಿಂಸೆ ಆಗ್ಬಿಡೋದು.
ಇದು ಸ್ಟ್ರೈಟ್ ಓಪನ್ ಆಗ್ತಿದೆಯಲ್ಲ
ಫ್ರಂಟ್ ಡೋರ್ ಮಾತ್ರ ಅರ್ಧ, I mean full ಬರಲ್ಲ.
bro. ಸನ್ ರೂಫ್ ಓಪನ್ ಮಾಡಿ ಹಂಗೆ. ಏ, ಕಂಫರ್ಟ್ ಎಲ್ಲ ಸಖತ್ತಾಗಿದೆ ಮ್ಯಾಮ್ ಒಳಗಡೆ.
ಕಂಫರ್ಟ್ ಚೆನ್ನಾಗಿ.
ಎಸ್ಪೆಷಲಿ ವೈಟ್ ಇಂಟೀರಿಯರ್ಸು ಇನ್ನೂ ದೊಡ್ಡದು ಕಾಣಿಸುತ್ತೆ ಕ್ಯಾಬಿನ್.
ಇದು ವೈಟ್ ಅಲ್ಲ, ಇದು ಮೋಕಾ ಗ್ರೇ.
ಮೋಖ ಗ್ರೇಣ ಇದು.
ಮೋಕಾ ಗ್ರೇ ಹೊಸದು ಇದು.
ಬಟ್ ಇದು ಈ ಥರ ಕಲರ್ ಇಟ್ಬಿಟ್ರೆ ಕ್ಯಾಬಿನ್ ದೊಡ್ಡದಾಗಿ ಕಾಣಿಸುತ್ತೆ ನಿಂಗೆ.
ಹಾ, ಎಕ್ಸಾಕ್ಟ್ಲಿ, ಏರಿಯಾಗ ದೊಡ್ಡದಾಗಿ ಕಾಣುತ್ತೆ.
ಆಕ್ಚುಲಿ ಚೇಂಜ್ ಮಾಡೋದು ಮುಂಚೆ ವೈಟ್ ಇತ್ತು, ಈಗ ಗ್ರೇ ಕೊಡ್ತಾ ಇದ್ದಾರೆ.
ಹಾಂ, ಓಕೆ. ಬಟ್ ಆದರೂ ನೋಡಿ ಕೊಳೆ ಹೆಂಗೆ ಕಾಣಿಸ್ತಾ ಇದೆ, ಕೊಳೆ
ಹಾ,
ಒಳ್ಳೆ ತುಂಬ
ಕಾಣಿಸುತ್ತಲ್ಲ ಇದರಲ್ಲಿ. ಸೊ ಇದಕ್ಕೆಲ್ಲ ಡಾರ್ಕೇ ಕೊಟ್ಬಿಡ್ಬೇಕು ಬೆಸ್ಟು. ಓ, ಹಿಂದೆ ನಿಂತ್ಕೊಂಡ್ರು ನಿಂತ್ಕೋಬೋದಲ್ಲ.
ಆರಾಮ್ಸೆ.
ಓ ಪೀಸು ಮಚ್ಚಲೇ, ಏನೋ ಇದು. ನಾನು ಈ ರೂಫ್ಗೆಲ್ಲ ಸನ್ ರೂಫ್ ಕೊಟ್ಟವನೆ, ಶಾಕೆ ಆಗ್ಬಿಟ್ಟೆ.
ದೊಡ್ಡದಾಗಿದೆ ಸನ್ ರೂಫ್.
ಇದು ಫೈಬರ್ ರೂಫ್ ತಾನೇ, ಮೆಟಲ್ ಅಲ್ಲ ಇದು?
ಮೆಟಲ್, ಇಲ್ಲ ಮೆಟಲ್.
ಇದು ಮೆಟಲ್ ಅಲ್ಲ ಮೇಲೆ ಇರೋದು?
ಇದು ಮೆಟಲ್.
ಓ ಕರೆಕ್ಟು, ನಮ್ಮ ಗಾಡೀಲೆಲ್ಲ ಫುಲ್ ಫೈಬರ್ ಇದು ಮೇಲೆ ಇರೋದು.
ಫೈಬರ್.
ಈ ಕಲರ್ಗೆ ಮ್ಯಾಟ್ ಬ್ಲ್ಯಾಕ್ ಮಾಡ್ಬಿಟ್ಟಿದ್ದಾನೆ.
ಹಿಂದ್ಗಡೆ ಮಾತ್ರ ಇಲ್ಲ, ಇಲ್ಲಿ ಮಾತ್ರ ಫೈಬರ್ ಇದೆ.
ಹಾಂ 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 ಓ ಬೇರೆ ಪೀಸು, ರೂಫ್ ಮಾತ್ರ ಮೆಟಲ್ ಇದೆ.
ಫುಲ್ ಮೆಟಲ್.
ಏಯ್ ಸಖತ್ತಾಗಿದೆ ಮಾಮ್ಲೇ ಫೀಚರು. ಕ್ಯಾನ್ವಾಸ್ ಮಾಡೋದಕ್ಕೆ ಅದು ಸಖತ್ತಾಗೈತೆ ಗಾಡಿ ಇದು. ಪಕ್ಕ ಕಾರ್ಪೊರೇಟರ್ ಮೇಲೆ. ಹಾಂ ಈ ಗಾಡಿ ಮಾತ್ರ ಪಕ್ಕ ಇದು. ನೆಕ್ಸ್ಟ್ ಕ್ಯಾನ್ವಾಸಿಂಗ್ ನೋಡ್ಕೊ, ಎಲ್ಲ ರಾಕ್ಸ್ಗಳೇ ಓಡಾಡ್ತಾ ಇರ್ತವೆ. ಎಲ್ಲ ರಾಕ್ಸ್ ಓಪನ್ನು ಬೇಕಾಗಿಲ್ಲ ಇದರಲ್ಲಿ, ಎಸಿನೂ ಹಾಕೋಬೋದಲ್ಲ ಪಕ್ಕ. ಬಟ್ ಚೆನ್ನಾಗಿದೆ ಗಾಡಿ, ಸ್ಪೇಸ್ ಸಖತ್ತಾಗಿದೆ. ಎಸ್ಪೆಷಲಿ ಬೂಟ್ ಸ್ಪೇಸ್ ಗುರು, ಏನು ಬೂಟ್ ಸ್ಪೇಸ್ ಇದೆ ಗೊತ್ತಾ? ನಮ್ದ್ರಲ್ಲಿ ಒಂದು ಕಾಚ ಇಕ್ಕಾಗಲ್ಲ ಮಾಮ್. ಇದ್ರಲ್ಲಿ ನೋಡು ಮಾಮ್, ರೇರ್ ಸೀಟ್ ಫುಲ್ ಅಪ್ಪಿದ್ರು ಎಷ್ಟು ಸ್ಪೇಸ್ ಇದೆ.
ಆರಾಮಾಗಿದೆ.
ಫುಲ್ ಫೋಲ್ಡಬಲ್ ಅಲ್ಲ ಸೆಂಟರ್
ಹಾಂ, ಅದನ್ನು ಫುಲ್ ಫೋಲ್ಡ್ ಮಾಡೋಕ್ಕೋಗೋದು. ಹೆಚ್ಚು ಕಮ್ಮಿ ಒಂದು ಮನೆನೇ ಶಿಫ್ಟ್ ಮಾಡ್ಬೋದು ಮಾಮ್ ಇದರಲ್ಲಿ.
ಫೋಲ್ಡ್ ಮಾಡೋ ಆರಾಮ್ ಫೋಲ್ಡ್ ಮಾಡೋ ನೆಸೆಸಿಟಿನೇ ಇಲ್ಲ, ಬೇಜಾನಾಗಿದೆ.
ಆರಾಮಾಗಿ.
ಕ್ರೇಜಿ ಬೂಟ್ ಸ್ಪೇಸ್ ಇದೆ ಗುರು, ಇಷ್ಟು ಇದ್ಬಿಟ್ರೆ ಪೀಸು. ಅದಕ್ಕೆ ಇನ್ಮೇಲೆಲ್ಲ 5 ಡೋರ್ಗೆ ಹೋಗ್ಬಿಡ್ತಾರೆ, ಯಾವನು 3 ಡೋರ್ ತೊಗೊಳಲ್ಲ. ರಿಮ್ಸ್ ಎಲ್ಲ 19 ಇಂಚ್ ಇದು, ನಮ್ದೆಲ್ಲ 18 ಬರುತ್ತೆ. ಇದು ಸ್ಟಾಕೇ 19ಆ? ಬಟ್ ಫುಲ್ ಡಯಾಮೀಟರ್ ಸೇಮ್ ಇದೆ, ಯಾಕಂದರೆ ಅದು ವಾಲ್ ದೊಡ್ಡದು. 255 60 R19.
65 mostly.
ಇದು 255 65 R18.
Top ಎಂಡಿಗೆ ಮಾತ್ರ ಇದು ಕೊಡ್ತಾನೆ, ಮಿಕ್ಕಿಗೆ 18 ಇಂಚಸ್.
ಹೌದಾ? Okay okay okay. ಇದು ಟಾಪ್ ಎಂಡ್ ಮಾಡಲ್ಲ ಇದು? ಆನ್ ರೋಡ್ ಏನಿದೆ bro?
23, I mean sorry, on ಬಂದ್ಬಿಟ್ಟು 29 ಅನ್ನೋ ಬಿತ್ತು.
29. ಓ 10 ಲಕ್ಷ ಆಗಿನ ಮೇಲೆ ಜಾಸ್ತಿ ಮಚ್ಚ ಇದು.
23 ex
ನಮ್ಮ 3 ಡೋರ್ಗಿನ 10 ಲ್ಯಾಕ್ ಪ್ಲಸ್ ಇದೆ ಇದು.
3 ಡೋರ್ಗೆ 3 lakhs discount ಬೇರೆ ಕೊಡ್ತಾರೆ.
ಹೌದಾ? ಬಟ್ 3 ಡೋರ್ ಇವಾಗ 21 ಇರ್ಬೇಕು ರೇಟು, ಡೀಸೆಲ್ಲು ಮ್ಯಾನ್ಯಲ್ಲು. ನಾನು ತೊಗೊಂಡಾಗ 1850 ಏನೋ ಇತ್ತು.
ಟಾಪ್ ಎಂಡ್ ಜಾಸ್ತಿ ಆಗಿದೆ, ಅದ್ರ ಮೇಲೆ 3 lakhs ಏನೋ ಡಿಸ್ಕೌಂಟ್ ಇದೆ ಶೋರೂಮ್.
ಅವರಲ್ಲಿ ಟಾಪ್ ಎಂಡ್ ಇಲ್ಲ, ಮೋಸ್ಟ್ಲಿ ಒಂದೇ ರೇಟ್ ಅನ್ಸುತ್ತೆ. 3 ಡೋರಲ್ಲಿ ಟಾಪ್ ಎಂಡ್ ಇರಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ, ಇದೆ ಇದೆ, ಇದೆಲ್ಲ ಟಾಪ್ ಎಂಡ್ ಇದು.
ಇದೆ ಇದೆ,
ಅದೇ ಒಂದೇ ವೇರಿಯಂಟ್ ಇನ್
ಇದು ಟಾಪ್ ಎಂಡೇ, ಇದು ಟಾಪ್ ಎಂಡೇ, but automatic ಇದಕ್ಕಿಂತ ಕಾಸ್ಟ್ಲಿ ಇದೆ.
ಎರಡೇ ವೇರಿಯಂಟು, ಒಂದು LX ಮತ್ತೆ
ಏನೊಂದು 80,000 ಡಿಫ್ರೆನ್ಸ್ ಏನೋ ಅಷ್ಟೇ ಆಟೋಮೆಟಿಕ್ ಇದಕ್ಕೆ.
1 lakh 1 lakh
ಹಾಂ 1 ಲ್ಯಾಕ್. ಚೆನ್ನಾಗಿದೆ.
ಇಂಟೀರಿಯರ್ಸ್ ಎಲ್ಲ ಆಲ್ಮೋಸ್ಟ್ ಸೇಮ್ ಅಲ್ಲ.
ಇಲ್ಲ ಮಾಮ್, ಇನ್ಫೋಟೈನ್ಮೆಂಟ್ ಎಲ್ಲ ನೋಡು. ವೈರ್ಲೆಸ್ಸಾ ವೈರ್ಡಾ? Android Auto, wireless Android ಆಟೋನಾ?
wireless wireless
ಮತ್ತೆ
ನೋಡೋ ಮಾಮ್.
wireless.
ಡಿಸ್ಪ್ಲೇನು ಚೇಂಜ್ ಆಗಿದೆ, ಡಿಸ್ಪ್ಲೇ, ಸ್ಪೀಡೋಮೀಟ್ರು.
ಹಾಂ ಓ ಎಲ್ಲ ಚೇಂಜ್ ಮಾಮ್, ಎಲ್ಲ ಡಿಜಿಟಲ್ಲು, ಅನಲಾಗ್ ಏನೂ ಇಲ್ಲ. ನಮ್ಮದೆಲ್ಲ ಅನಲಾಗ್ ನೀಡಲ್ಲು,
ಹೌದು ಹೌದು ಹೌದು
ಎಲ್ಲ ಚೇಂಜ್ ಮಾಡಿದ್ದಾನೆ. ಬಟ್ ಫೀಚರ್ ರಿಚ್ ಗಾಡಿ ಗುರು ಇದು.
ಹೌದು ಹೌದು ಹೌದು.
ಏನು ಫೀಚರ್? ಹಾರ್ಮನ್ ಕಾರ್ಡನ್ ಸ್ಪೀಕರ್ಸ್ ಗುರು, ಹಾರ್ಮನ್ ಕಾರ್ಡನ್ನು.
ಅಲೆಕ್ಸಾ ಇದೆ.
ಅಲೆಕ್ಸಾನಾ?
ಹಾಂ,
ನೀವು ಇಲ್ಲಿ ನೋಡಿ, ಇಲ್ಲಿದೆ ವೆಂಟಿಲೇಟೆಡ್ ಸೀಟ್ಸ್ ಇದೆ.
Alexa play me this song.
Music, pause music, next track, previous track.
ಹಾಂ ಅಲೆಕ್ಸಾ, ಅಷ್ಟೇ ಅಷ್ಟೇ. Alexa pick the call.
Alexa hold my beer.
<laughs>
ನೀನೇ ಸೈಡ್ ಗಿಡ ಅನ್ನತ್ತೆ.
ಓವರ್ ಆಗಿಲ್ಲ ಇದು, ನಿಮಗೆ ಓವರ್ ಆಗಿಲ್ವಾ ಅನ್ನತ್ತೆ ಅದು. ಸೊ ಇದರಲ್ಲಿ ಎಕ್ಸ್ಟ್ರಾ ಏನೇನು ಸ್ವಿಚ್ಗಳಿದೆ? ಹಿಲ್ ಡಿಸೆಂಟ್ ಕಂಟ್ರೋಲು, ಟ್ರ್ಯಾಕ್ಷನ್ನು ನಮ್ಮದ್ರಲ್ಲೇ ಇದೆ.
ಅಲ್ಲ, ಇದು ಬಂದ್ಬಿಟ್ಟು ಕ್ರಾಲ್ ಸ್ಮಾರ್ಟ್. ಕ್ರಾಲ್ ಸ್ಮಾರ್ಟ್ ಇದು ಅಂದರೆ ನೀವೇನಾರ ಸೇರ್ಕೊಂಡ್ರೆ ಆಟೋಮೆಟಿಕ್ ಅದಾಗ ಆಚೆ ಬರುತ್ತೆ.
Okay okay okay, engine RPM maintain ಮಾಡುತ್ತೆ ಅನ್ಸುತ್ತೆ ಅದು.
nice. ಒಂಥರ ಲೋ ರೇಂಜಲ್ಲೇ
ಇದು ಬಂದ್ಬಿಟ್ಟು ಇಂಟೆಲಿ ಟರ್ನ್ ಅಂತ, ಅಂತಂದರೆ
ಅದು ಈಕ್ವಲಿ ಡಿಸ್ಟ್ರಿಬ್ಯೂಟ್ ಮಾಡಿ ಎಲ್ಲಾ ವೀಲ್ಸ್ಗೂ ಸೇಮ್
ಬ್ರೇಕ್ ಲಾಕ್ ಮಾಡತ್ತಲ್ಲ.
ಬ್ರೇಕ್ ಲಾಕ್ ಮಾಡಿ ಅಂದರೆ
ಪವರ್ ಕೊಟ್ಟು ಆಚೆ ಬರುತ್ತೆ.
ಹಾಂ ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಸ್ಮಾಲ್ ಟರ್ನ್ ಮಾಡುತ್ತೆ. ನೀವೇನಾನ I mean ರೇಡಿಯಸ್ ತುಂಬ ಲಾಂಗ್ ಇದ್ದರೆ ಆಟೋಮೆಟಿಕ್ ಕಟ್ ಮಾಡುತ್ತೆ ಅದು.
ಸೊ ಇನ್ನು ಇದು traction control, hill descent control, automatic on off, diesel.
ಹಾಂ, automatic diesel. ಇದು ಬಂದ್ಬಿಟ್ಟು ಲೈಟ್.
ಅದು ಫ್ಯೂಲ್ ಕ್ಯಾಪ್ಗಾ ಬರೋ ಬಟನ್ ಅದು?
ಹಾಂ, ಫ್ಯೂಯಲ್ ಕ್ಯಾಪ್.
ಜಸ್ಟ್ ಬಟನ್ ಒತ್ತಿದ್ರೆ ಆಟೋ ಓಪನ್ ಆಗುತ್ತೆ. ಕ್ರೇಜಿ.
ಆಮೇಲೆ ಇಲ್ಲೂ ಇದೆ ರೇರ್
ಕಾರಲ್ಲಿ ಇಳಿದು ಹೋಗಿ
ಉಯ್, ನಾನು ಕೀನೇ ಕೊಡ್ಬೇಕು ಮಚ್ಚ ಅವ್ರಿಗೆ.
ಅದು ಬಂದ್ಬಿಟ್ಟು ಇದು, ಹಾಂ, ಇದು ರೇಟ್ ಡಿಫ್ರೆನ್ಸ್ ಎಲ್ಲ 100 ಫೀಟ್ಸ್. ಅದು ಬಂದ್ಬಿಟ್ಟು ಇದು ಅಲ್ಲ ಅಲ್ಲ, ಮೋಡ್ ಸೆಲೆಕ್ಟ್.
ಕ್ರೂಸ್ ಕಂಟ್ರೋಲು.
ನಾನು ಗಾಡಿ ಆಫ್ ಮಾಡಿ ಕೀ ಕೊಡ್ಬೇಕು ಅವ್ನ ಕೈಲಿ.
ಕೀ ಕೊಡ್ಬೇಕು.
ಇದು ಬಂದ್ಬಿಟ್ಟು ನಿಮ್ಗೆ ಇದು ಕ್ರೂಸ್, ಅಡಾಪ್ಟಿವ್ ಕ್ರೂಸ್.
ಕ್ರೂಸ್ ಕಂಟ್ರೋಲ್ ಇಲ್ಲಿದೆ. ಓ, ಏಡಾಸ್ ಇದೆಯಾ ಇದರಲ್ಲಿ?
ಹಾಂ, ಎಡಾಸ್ ಇದೆ ಲೆವೆಲ್ 2.
ಏನು ಮಚ್ಚ ಇದು?
ಏನಿಲ್ಲ ಹೇಳಿ ಗಾಡೀಲಿ, ಏನಿಲ್ಲ ಅಂತ ಕೇಳ್ಬೇಕು.
ಲೇನ್ ಕೀಪ್ ಅಸಿಸ್ಟ್ ಇದೆ. ಆಮೇಲೆ ಆಟೋಮೆಟಿಕ್ ಎಮರ್ಜೆನ್ಸಿ ಬ್ರೇಕಿಂಗ್ ಸಿಗುತ್ತೆ.
360 ಡಿಗ್ರಿ ಕ್ಯಾಮ್ರಾ ಇದೆ.
ಹಾಂ,
ಇಲ್ಲಿ ಯಾರೋ ಇದು.
ಆಟೋಮೆಟಿಕ್ ಹೆಡ್ಲ್ಯಾಂಪ್ಸು, ಆಟೋಮೆಟಿಕ್ ವೈಪರ್ಸ್ ಎಲ್ಲ ಆಟೋಮೆಟಿಕ್.
ಇನ್ನೇಂತಕ್ಕೆ ವ್ರ್ಯಾಂಗ್ಲರ್ ಮಚ್ಚ, ನೀನು ಹೇಳು, ವ್ರ್ಯಾಂಗ್ಲರ್ ಎಂತಕ್ಕೆ ಬೇಕು ಹೇಳು?
ಹೆಸರಿಗಷ್ಟೇ.
ಹೆಸ್ರಿಗಷ್ಟೇ, ಬ್ರ್ಯಾಂಡ್ ಅಷ್ಟೇ ಅದು.
Brand, the brand. Bro, PPF ಹಾಕ್ಸಿದ್ದೀರಾ?
ಇಲ್ಲ ಬ್ರೋ,
ಅವನೇನು ಹಂಗೆ ಬಿಟ್ಟಿದ್ದಾನ ನಿಮ್ಮನ್ನ ಜೀವಂತವಾಗಿ? PPF ಇಲ್ದಿರಾ?
ಏನೋ ಬಿಟ್ಟವ್ರೆ, ಹಾಕ್ಸು ಹಾಕ್ಸು.
ಇಷ್ಟೊತ್ತು ಕಾಯಿಲೆ ಸಾಯಿಸ್ಬಿಟ್ಟಿರ್ತಾ ಇದ್ದ ನಿಮ್ಮನ್ನೆಲ್ಲ.
ಏ ಇಲ್ಲ, ಇದು ನಿನ್ನೆ ಅವ್ನು ಬೋನೆಟ್ ಚೇಂಜ್ ಹೋಗಿ ಸಿಗ್ಲಿಲ್ಲ ಸಾಗರ್.
ಓ, ಅದೇ ಅನ್ಕೊಂಡೆ. ನೋಡು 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 ನೋಡು.
ಅಪ್ಗ್ರೇಡ್ ಆಗ್ಬಿಡು ಮಚ್ಚ.
For us it was a cake walk, bro.
ಬೇಡ ಮಗ, ನಮ್ಗೆ ಸಾಕದೇ.
ಹಿಂಗೆ ಜಾರ್ಖಂಡ್ ಜಾರ್ಕೊಂಡ್ ಬಂದ್ರ ಜಾರ್ಖಂಡ್ ಸೃಜನ್ ಅವ್ರು ಹೇಳ್ತಾರಲ್ಲ, ಜಾರ್ಖಂಡ್ ಇಂದ ಜಾರ್ಕೊಂಡ್ ಬಂದ್ರ ಅಂತ ಹಂಗೆ.
ನಾನು ಕರ್ನಾಟಕ ಗಾಡಿ ಅನ್ಕೊಂಡು ಕರ್ನಾಟಕ.
Hi bro.
ಏಯ್, hi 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 hi, ಆರಾಮ?
I keep seeing your videos, ಆರಾಮ್.
Thank you, thank you, thank you, thank you.
Nice.
Going down is the same way.
Same way, this only one way bro.
Yeah.